ಎರಡು ತಿಂಗಳ ಹೋಯ್ತು, ಆರು ತಿಂಗಳ ಹೋಯ್ತು, ದೀಪಾವಳಿ ಬತ್ತು.
ಹೌದು.
ಈಗ ಸದ್ಯ ಎಲ್ಲಿ ಸುತ್ತದ ಮಂಡಾಸ?
ಎಲ್ರಿಪ್ಪ ಹುಡುಗಂತಾಗ.
ಹುಲಿಜಂತಾಗ ಶಿಖರ ಮ್ಯಾಲ ಸುತ್ತದ.
ಹೌದಾ?
ಮುಂದೆ ದೀಪಾವಳಿ ಅಂದ್ರೆ ಮಾಲಿಂಗರಾಯ ಕಾಲಾಗಿದ್ದು ಏನ ಇನ ಇದ್ದು?
ಹೌದಾ?
ಇನ ಇದ್ದಂದ್ರ ತಲೆಗೆ ಸುತ್ತಾನತ್ತ ಬರ್ತದ.
ಹೌದಾ?
ಮುಂದೆ ದೀಪಾವಳಿ ಬರುವುದಾಗ ಕಾಲಾಗಿದ್ದಂದ್ರ ಶಿಖರಕ್ಕೆ ಸುತ್ತಾರತ್ ಯಾವುದರೇ ಒಂದ್ ಹೇಳ್ರಿ.
ಹೌದು.
ಮುಂದಿನ ದೀಪಾವಳಿ ಬಂದ್ರಾಗ ಮಾಲಿಂಗರಾಯ ಕಾಲಾಗಿದ್ದ ಶಿಖರಕ್ಕ ಸುತ್ತಿದ ಪರಮಾತ್ಮ ಅಂತ ಹೇಳ್ರಿ ಹೋದ.
ಹೌದಾ?
ಇಲ್ಲ ಇನ್ನ ಮಾಳಿಂಗರಾಯ ಇದ್ದ ಅವನ ತಲೆಗೆ ಸುತ್ತಿರೋ ಅವ ಕಾಲಾಗಿದ್ಮೇಲತ್ತ ಆ ಶಿಖರಕ್ಕೆ ಸುತ್ತಾತಾರತ್ ಹೇಳ್ರಿ ಒಂದ.
ಹೌದು.
ಯಾವುದರ ಒಂದು ವಿಷಯ ಗಟ್ಟಿ ಹಚ್ಚಿ ಆ ಮಾಳಿಂಗರಾಯನ ವಿಷಯ ಹಿಂಗೈತತ್ತ ಬಿಡಿಸಿ ಈ ದೈವ ಕೇಳೋಣ ಅಂತ ಮಾತನ್ನೇ ಹೇಳಿ ಆ ಸತ್ಯವಾಗಿರ್ತಕ್ಕಂಥ ಇದು ನೋಡಿ ಸುಂದರ ಛಲ ಹಾಡಿ ನಮ್ಮ ಅನುಭವಿ ಕಲಾವಿದ್ರ ಪಾಳೆ ಕೊಟ್ಟು ಬಿಡು.
ಹೌದು. ಕೊಟ್ಟು ಬಂದ್ಬಿಡು.